Hi, welcome to my YouTube channel Deepa Yadav. ಇವತ್ತು ಮೆಂತ್ಯೆಬಾತ್ ಮಾಡ್ತಾಯಿದ್ವಿ. ಮೆಂತ್ಯೆಬಾತ್ ಮಾಡೋದು ಹೆಂಗೆ ಅಂತ ಸುಲಭವಾಗಿ ಹೇಳ್ಕೊಡ್ತಾಯಿನಿ. ಮೆಂತ್ಯೆಬಾತ್ ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಚಕ್ಕೆ, ಲವಂಗ, ಹೂಕೋಸು, ಕಾಮ್ ಕಸ್ತೂರಿ, ಹಾಗೆ ಈರುಳ್ಳಿ, ಅವರೆಕಾಳು, ಟೊಮೊಟೊ, ಪಲಾವ್ ಎಲೆ. ಒಗ್ಗರಣೆಗೆ ಎಣ್ಣೆ. ಮೊದಲು ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ. ಎಣ್ಣೆ ಕಾದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಹಂಗಾಗಿ ನಾನು ಚಕ್ರ ಮೊಗ್ಗು, ಚಕ್ಕೆ, ಹಾಗೆ ಪಲಾವ್ ಹೂವು, ಕಾಮ್ ಕಸ್ತೂರಿನ ಎಣ್ಣೆಲಿ ಹಾಕ್ಕೊತಿದ್ದೀನಿ. ಎಣ್ಣೆ ಕಾದ್ಮೇಲೆ ಚಕ್ಕೆ ಲವಂಗ ಎಲ್ಲ ಜಾಸ್ತಿ ಹಾಕ್ಬಾರ್ದು, ಒಂದೊಂದು ಸ್ವಲ್ಪನೇ ಹಾಕಿದರೆ ಸಾಕು. ಹಾಕೊಂಡ್ಮೇಲೆ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಕಂದು ಬಣ್ಣ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಗ್ಗರಣೆಯಲ್ಲಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿಸ್ಕೋಬೇಕು. ಆವಾಗಲೇ ಚೆನ್ನಾಗಿ ಮೆಂತ್ಯೆಬಾತು ರುಚಿಯಾಗಿ ಟೇಸ್ಟಾಗಿ ಬರುತ್ತೆ. ನೋಡ್ತಾ ಇರ್ಬೋದು, ಈರುಳ್ಳಿ ಚೆನ್ನಾಗಿ ಹಂಗೆ ನೀಟಾಗಿ ಫ್ರೈ ಆಗಿ ಬರ್ತೈತೆ. ಈರುಳ್ಳಿ ಫ್ರೈ ಆದಮೇಲೆ ಚೆನ್ನಾಗಿ ಕಂದು ಬಣ್ಣ ಬಂದಮೇಲೆ ಫ್ರೈ ಆದಮೇಲೆ ಅವರೆಕಾಳು ಹಾಕ್ಕೊಂಡು ಅವರೆಕಾಳನ್ನು ಒಗ್ಗರಣೆಯಲ್ಲಿ ಸ್ವಲ್ಪ ಮೆತ್ತಗೆ ಫ್ರೈ ಮಾಡ್ಕೊಂಬಿಡಿ. ಇದೆಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕ್ಕೊಂಡು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಒಗ್ಗರಣೆಯಲ್ಲಿ.
ತರಕಾರಿಗಳೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಹಾಕೊಳ್ಳಿ. ಮೆಂತ್ಯೆಬಾತ್ ಮಾಡೋದಕ್ಕೆ ಮೆಂತ್ಯ ಸೊಪ್ಪನ್ನ ಮೀಡಿಯಮ್ ಇದರಲ್ಲಿ ಕಟ್ ಮಾಡ್ಕೊಳ್ಳಿ ತೊಳ್ಕೊಂಡು. ನಾನಿಲ್ಲಿ ಮುಂಚೆನೇ ತೊಳ್ಕೊಂಡು ಸೊಪ್ಪನ್ನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಎಲ್ಲ ಫ್ರೈ ಆದಮೇಲೆ ನಾನು 2 ಲೋಟ ಅಕ್ಕಿಗೆ 4 ಲೋಟ ನೀರು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಕೆಲವೊಂದು ಅಕ್ಕಿ ನೀರು ಹೆಚ್ಚಿಗೆ ಹಿಡಿಯುತ್ತೆ, ನೋಡ್ಕೊಂಡು ನೀರು ಹಾಕೊಳ್ಳಿ. ನಮ್ಮ ಮನೆಯಲ್ಲಿರೋ ಅಕ್ಕಿಗೆ 1 ಲೋಟಕ್ಕೆ 2 ಲೋಟ ನೀರು ಹಿಡಿಯುತ್ತೆ. ನಾನು ಹಂಗಾಗಿ 2 ಲೋಟ ಅಕ್ಕಿಗೆ ನಾನು 4 ಲೋಟ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿದ ಮೇಲೆ ಖಾರ ಎಷ್ಟು ಬೇಕಷ್ಟು ಮಟನ್ ಪೌಡ್ರ್ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿರೋದನ್ನ 2 ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. ಅದಾದ ನಂತರ ರುಚಿಗೆ ಎಷ್ಟು ಬೇಕು ಉಪ್ಪು, ಉಪ್ಪೇ ಮೇನ್ ಇಂಪಾರ್ಟೆಂಟ್ ಅಡುಗೆಗೆ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳಿ. ನೀರು ಚೆನ್ನಾಗಿ ಕುದ್ಮೇಲೆ ಕುದಿ ಬರುತ್ತೆ. ಕುದಿ ಬಂದಮೇಲೆ ಟೇಸ್ಟ್ ನೋಡ್ಕೊಳ್ಳಿ, ಸ್ವಲ್ಪ ಉಪ್ಪು ಖಾರ ಹೆಂಗಿದೆ ಅಂತ ನೋಡ್ಕೊಳ್ಳಿ. ಖಾರ ಆಗಿತ್ತು, ಅದಕ್ಕೋಸ್ಕರ ನಾನು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ ಅರ್ಧ. ಖಾರ ಆಗಿಲ್ಲ ಅಂದರೆ ನಿಂಬೆಹಣ್ಣಿನ ಅವಶ್ಯಕತೆ ಏನಿರಲ್ಲ. ನೀರು ಕುದಿ ಬಂದಮೇಲೆ ಟೇಸ್ಟೆಲ್ಲ ನೋಡಿದ ಮೇಲೆ ಅಕ್ಕಿ ಹಾಕ್ಕೊಂತ ಇದ್ದೀನಿ ನಾನು ತೊಳ್ಕೊಂಡು. ಅಕ್ಕಿ ಹಾಕಿದ ಮೇಲೆ ಕುಕ್ಕರ್ಗೆ ಚೆನ್ನಾಗಿ ಕಲಸ್ಬಿಡಿ ಸೌಟು ತಗೊಂಡು. ಯಾಕಂದರೆ ಅಕ್ಕಿ ಒಂದೇ ಕಡೆ ಕುಂತಿರುತ್ತೆ, ತರಕಾರಿಗಳೆಲ್ಲ ಕೆಳಗಡೆನೇ ಇರುತ್ತೆ. ಎಲ್ಲ ಮಿಕ್ಸ್ ಮಾಡಿ ಕುಕ್ಕರ್ನ ಕ್ಲೋಸ್ ಮಾಡಿ ವಿಸಿಲ್ ಹಾಕಿ. 2 ವಿಸಿಲ್ ಆದಮೇಲೆ ಮೆಂತ್ಯೆಬಾತ್ ರೆಡಿ ಆಗುತ್ತೆ. ತೆಗೆದು ನೋಡಿ ಅದನ್ನ ತರಕಾರಿಗಳೆಲ್ಲ ಮೇಲ್ಮೇಲೆ ಇರುತ್ತೆ. ಒಂದು ಸಲ ಕಲಿಸ್ಕೊಳ್ಳಿ ಚೋಟ್ ತಗೊಂಡು, ತರಕಾರಿ ಎಲ್ಲ ಅನ್ನಕ್ಕೆ ಮಿಕ್ಸ್ ಆಗಂಗೆ.
ನೋಡಿ, ಮೆಂತ್ಯೆಬಾತ್ ರೆಡಿ ಆಯಿತು ಸುಲಭವಾಗಿ. Thank you for watching my YouTube channel. Please subscribe.